Welcome back. Corona world round up. ಕರ್ನಾಟಕದ ಬಗ್ಗೆ ಮಾತಾಡ್ಬೇಕು ನಾನು. ಅದಕ್ಕೂ ಮುಂಚೆ dakshina kannada ಕರಾವಳಿ ಭಾಗದಿಂದ ಒಂದು ಬ್ರೇಕಿಂಗ್ ನ್ಯೂಸೇ ಬರ್ತಾ ಇದೆ. dakshina kannada ಜಿಲ್ಲೆಯಲ್ಲಿ ಕೊರೋನಾಗೆ ಎರಡನೇ ಸಾವು. Breaking news. ಮಂಗಳೂರಿನ ಕೋವಿಡ್ ಆಸ್ಪತ್ರೆಯಲ್ಲಿ ಬಲಿಯಾಗಿದ್ದಾರೆ. ಕೊರೋನಾದಿಂದ ಮೃತಪಟ್ಟ ಮಹಿಳೆಯ ಅತ್ತೆಯೂ ಬಲಿಯಾಗಿದ್ದಾರೆ. ಮಂಗಳೂರಿನ ಕೋವಿಡ್ ಆಸ್ಪತ್ರೆಯಿಂದ ಬರ್ತಿರೋ ಬ್ರೇಕಿಂಗ್ ನ್ಯೂಸ್. ಇವತ್ತು ಅತ್ತೆಗೆ ದೃಢಪಟ್ಟಿದ್ದು ಕೊರೋನಾ ಪಾಸಿಟಿವ್ ಪ್ರಕರಣ. ಪಾರ್ಶ್ವವಾಯುವಿನಿಂದ ಬಳಲ್ತಾ ಇದ್ರು ವಯಸ್ಸಾಗಿರೋರವರು, ವೃದ್ಧ ಅತ್ತೆ. ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ರು. ಸದ್ಯ ಕೋವಿಡ್ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಸಾವನ್ನಪ್ಪಿದ್ದಾರೆ. ಏಪ್ರಿಲ್ ಹದಿನೆಂಟನೇ ತಾರೀಕು ಕೊರೋನಾದಿಂದ ಮೃತಪಟ್ಟಿದ್ರು ಸೊಸೆ. ಇವತ್ತು ಮೃತಪಟ್ಟರು ಆ ಮೃತ ಮಹಿಳೆಯ ಅತ್ತೆ. dakshina kannada ಜಿಲ್ಲೆಯ ಬಂಟ್ವಾಳದ ಕಸಬಾಪೇಟೆಯ ಅತ್ತೆ ಸೊಸೆ ಅವರು. ಮತ್ತಷ್ಟು ಮಾಹಿತಿ ದಕ್ಷಿಣ ಕನ್ನಡದಿಂದ ಅಂದ್ರೆ ಮಂಗಳೂರಿಂದ ಕಿಶನ್ ಶೆಟ್ಟಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good evening Kishan, ಏನಾಯ್ತಿದು?
Good evening Harish. ಹರೀಶ್, ಇದೊಂದು dakshina kannada ಜಿಲ್ಲೆಗೆ ಆತಂಕಕಾರಿ ವಿಚಾರ ಅಂತ ಹೇಳ್ಬೋದು. ಮೊನ್ನೆ ಏಪ್ರಿಲ್ ಹದಿನೆಂಟನೇ ತಾರೀಕು ಒಬ್ಬ ಮಹಿಳೆ ಮೃತಪಟ್ಟಿದ್ರು.
ಹ್ಮ್
ಇವತ್ತು ಅವರ ಅತ್ತೆ ಮೃತಪಟ್ಟಿರುವಂತ, ಅಂದ್ರೆ ಗಂಡನ ತಾಯಿ ಮೃತಪಟ್ಟಿರುವಂತದ್ದು, ಮಂಗಳೂರಿನ ಕೋವಿಡ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿರುವಂತದ್ದು. ಅವರು ನಿನ್ನೆ ತನಕ ಮಂಗಳೂರಿನ ಇನ್ನೊಂದು ಆಸ್ಪತ್ರೆಯಲ್ಲಿ ಪಾರ್ಶ್ವವಾಯುಗೆ ಸಂಬಂಧಪಟ್ಟಂತೆ ಚಿಕಿತ್ಸೆಯನ್ನು ಪಡೀತಿದ್ರು. ಮಾರ್ಚ್ ಹದಿನಾರನೇ ತಾರೀಕಿಂದ ಅವರು ಅಡ್ಮಿಟ್ ಆಗಿದ್ರು. ಏಪ್ರಿಲ್ ಎರಡನೇ ತಾರೀಕು ಮೃತಪಟ್ಟಂತಹ ಮಹಿಳೆ ಆಸ್ಪತ್ರೆಗೆ ಬಂದು ಅತ್ತೆಯನ್ನ ನೋಡಿದ್ರು. ಈ ಸಂದರ್ಭದಲ್ಲಿ ಅವರ ಸಂಪರ್ಕವನ್ನು ಹೊಂದಿ ಕೊರೋನಾ ಪಾಸಿಟಿವ್ ಅವರಿಗೂ ಕೂಡ ಹರಡಿದೆ ಅನ್ನೋದು ಸದ್ಯ ಜಿಲ್ಲಾಡಳಿತ ಕೊಟ್ಟಿರುವಂತಹ ಮಾಹಿತಿ.
ಹ್ಮ್
ಇವತ್ತು ಸಂಜೆ ಸುಮಾರು ಐದು ಇಪ್ಪತ್ನಾಲ್ಕು ಗಂಟೆಗೆ ಮೃತ ಮಹಿಳೆಯ ಅತ್ತೆಯೂ ಕೂಡ ಸಾವನ್ನಪ್ಪಿರುವಂತದ್ದು. ಹಾಗಾಗಿ ಜಿಲ್ಲಾಡಳಿತ ನೇತೃತ್ವದಲ್ಲಿ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ನಡೆಯಲಿದೆ.
okay
ಇನ್ನೊಂದು ಪ್ರಮುಖವಾಗಿ ಜಿಲ್ಲಾಡಳಿತಕ್ಕೆ ಮತ್ತೊಂದು ಸವಾಲಿನ ಕೆಲಸ ಏನಂದ್ರೆ, ಆಕೆ ಏಪ್ರಿಲ್ ಎರಡನೇ ತಾರೀಕು ಮಂಗಳೂರಿನ ಇನ್ನೊಂದು ಖಾಸಗಿ ಆಸ್ಪತ್ರೆಗೆ ಬಂದಿರೋ ಕಾರಣಕ್ಕಾಗಿ ಬೇರೆಯವರಿಗೂ ಕೂಡ ಹರಡಿರುವಂತಹ ಸಾಧ್ಯತೆಗಳು ಕೂಡ ಇದೆ.
right
ಹಾಗಾಗಿ ಆ ಖಾಸಗಿ ಆಸ್ಪತ್ರೆ.
right Kishan, anyway Dakshina ಕನ್ನಡದವರು ಒಂದಷ್ಟು ಟೆನ್ಷನ್ is out ಆಗಿದ್ರು ಮಧ್ಯ, ಬಟ್ ಅದಾದ್ಮೇಲೆ ಮತ್ತೆ ಶುರುವಾಯ್ತು ಆ ಭಾಗಕ್ಕೆ ಅಂತ ಅನಿಸ್ತಾ ಇದೆ. ಇದೀಗ ಎರಡನೇ ಸಾವು. ಕೊರೋನಾ ವರ್ಲ್ಡ್ ರೌಂಡ್ ಅಪ್ ನಲ್ಲಿ ಕರ್ನಾಟಕ, ಕರ್ನಾಟಕದ ಟಾಪ್ ಜಿಲ್ಲೆಗಳಲ್ಲಿ ನೇರವಾಗಿ ಮೊದಲಿಗೆ ರಾಜ್ಯದ ರಾಜಧಾನಿ ಅದು ಬೆಂಗಳೂರು. ಬೆಂಗಳೂರು ಇವತ್ತಂತೂ ಒಂದಷ್ಟು ಶೇಕ್ ಮಾಡ್ಬಿಟ್ಟಿದೆ. Because ಇದು ನೂರು ದಾಟ್ತು. ನಿನ್ನೆ ತೊಂಬತ್ತೊಂದರ ಲೆಕ್ಕ ಹಿಡಿದಿದ್ವಿ ನಾವು, ಇವತ್ತು ಹಂಗಲ್ಲ, ಜಾಸ್ತಿ ಆಗೇ ಬಿಡ್ತು. ಹತ್ತು ಜನ ಇವತ್ತು ಬೆಂಗಳೂರಿಗೆ ಸೋಂಕಿತರಾಗಿದ್ದಾರೆ, ಮೂವರು ಸಾವನ್ನಪ್ಪಿದ್ದಾರೆ ಮತ್ತು ಇನ್ನು ಇನ್ನೂ ನೂರೊಂದರಲ್ಲಿ ಗುಣಮುಖರಾಗ್ತಿರೋರು ನಲವತ್ತೆಂಟು. ಇದು ಜಾಸ್ತಿ ಆಗೋಯ್ತು ಇವತ್ತು ದೊಡ್ಡ ಮಟ್ಟದಲ್ಲಿ, ಇದು ಹೆಚ್ಚಾಗ್ಲಿಲ್ಲ ಇವತ್ತು. ಸೊ ಹಾಗಾಗಿ ಬೆಂಗಳೂರು ನೂರ ಒಂದು. ಬೆಂಗಳೂರು ಆದ್ಮೇಲೆ ಲೆಸ್ ಮೂವ್ ಆನ್, ಮೈಸೂರು ಎರಡನೇ ಪ್ಲೇಸ್. ಮೈಸೂರಿನಲ್ಲಿ ಇವತ್ತಿನ ಕಥೆ ಏನು ಅಂದ್ರೆ ಎಂಬತ್ತೆಂಟು ಜನ, ಇದು ಚೇಂಜ್ ಆಗಿಲ್ಲ ಇವತ್ತು. ಯಾರು ಸಮಾಧಾನ ಮೈಸೂರು ಭಾಗದಲ್ಲಿ. ಹಳೆ ಮೈಸೂರು ಭಾಗದಲ್ಲಿ ಮೈಸೂರು ಏನೋ ಆಗಿಲ್ಲ, ಬಟ್ ಮಂಡ್ಯದಲ್ಲಿ ಎಫೆಕ್ಟ್ ಹೊಡಿತು ಇವತ್ತು. ಸೊ ಹಾಗಾಗಿ ಎಂಬತ್ತೆಂಟು ಜನ, ಸಾವು ಝೀರೋ ಮತ್ತು ಗುಣಮುಖರಾಗ್ತಿರೋರು ಮೈಸೂರು ಭಾಗದಲ್ಲಿ ಮೂವತ್ತ್ ಮೂರು ಮಂದಿ ಇದುವರೆಗೆ ಗುಣಮುಖರಾಗ್ತಿದ್ದಾರೆ. Let's move. My Bengaluru Mysuru ಆದ್ಮೇಲೆ ಮೂರನೇ ಪ್ಲೇಸ್ ಅದು ಬೆಳಗಾವಿ, ಕುಂದಾನಗರಿ, ಮುಂಬೈ ಕರ್ನಾಟಕದ ಭಾಗ ಬೆಳಗಾವಿಯಲ್ಲಿ ನಲವತ್ತ್ ಮೂರು ಜನ ಸೋಂಕಿತರಿದ್ದಾರೆ ಮತ್ತು ಬೆಳಗಾವಿಯಲ್ಲಿ ಸಾವಿನ ಸಂಖ್ಯೆ ಒನ್ ಅಂಡ್ ಓನ್ಲಿ ಒಬ್ರು ಮಾತ್ರ ಮತ್ತು ಗುಣಮುಖರಾಗ್ತಿರೋ ತುಂಬಾ ಕಡಿಮೆ, ಮೂರು ಜನ ಮಾತ್ರ ಗುಣಮುಖರಾಗ್ತಿದ್ದಾರೆ. ಇದು ಬೆಳಗಾವಿಯ corona count. Let's move on. Vijayapura ಮಗದೊಂದು ಗುಮ್ಮಟ ನಗರಿ ಇವತ್ತು ಏನ್ ಹೇಳುತ್ತೆ ಅಂದ್ರೆ ಮೂವತ್ತೇಳು ಸ್ಲೈಟ್ ಆಗಿ ಒಂಚೂರು ವಿಜಯಪುರ ಮತ್ತು ಕಲಬುರಗಿ ಭಾಗದಲ್ಲಿ ಒಬ್ಬೊಬ್ಬೊಬ್ರು ಜಾಸ್ತಿ ಆಗ್ಬಿಟ್ರು ಇವತ್ತು. ಸೊ ಹಾಗಾಗಿ ಮೂವತ್ತೇಳು ಆಯ್ತು. ಸಾವಿನ ಸಂಖ್ಯೆ ಸ್ಟಿಲ್ ರಿಮೈನ್ಸ್ the same ಎರಡು ಮತ್ತು ಗುಣಮುಖರಾಗ್ತಿರೋರು ಹೆಚ್ಚು ಕಂಡು ಬರ್ದಿಲ್ಲ, ಅಂದ್ರೆ ಈ ಸೊನ್ನೆ ಶುರುವೇ ಆಗಿಲ್ಲ ಅಕೌಂಟು ಝೀರೋ ಈ ತರ್ಟಿ ಸೆವೆನ್ಗೆ. ಇದು ವಿಜಯಪುರ. ಅಲ್ಲೇ ಪಕ್ಕ ಕಲಬುರಗಿಗೆ ಹೋಗ್ತಿದ್ದೀನಿ. ಕಲಬುರಗಿಯಲ್ಲಿ ಮತ್ತೆ ಇವತ್ತೊಬ್ಬರು ಜಾಸ್ತಿ ಬಂದರು, ಅಂದ್ರೆ ಸೋಂಕಿತರು ಹೆಚ್ಚಾದ್ರು, ಹಾಗಾಗಿ ಮೂವತ್ತೈದರಿಂದ ಮೂವತ್ತಾರು ಆಯ್ತು. ಅಲ್ಲಿ ವಿಜಯಪುರದಲ್ಲಿ ಮೂವತ್ತೇಳು ಆಯ್ತು. ಮೂವತ್ತಾರು ಸಾವಿನ ಸಂಖ್ಯೆ ಇವರು ಹೆಚ್ಚಿದ್ದಾರೆ ನಾಲ್ಕು. ಮತ್ತು ಗುಣಮುಖರಾಗ್ತಿರೋರು ವಿಜಯಪುರ ಕಂಪೇರ್ ಮಾಡಿದ್ರೆ ಅಕೌಂಟ್ ಓಪನ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ, ಮೂರು ಜನ ಗುಣಮುಖರಾಗ್ತಿದ್ದಾರೆ ಅದು ಕಲಬುರಗಿಯ ಜಾಗದಲ್ಲಿ. ಇದಿಷ್ಟು ಕೂಡ ಇವತ್ತಿನ ಕರ್ನಾಟಕದ ಲೆಕ್ಕಾಚಾರ. ಕಲಬುರಗಿ ಭಾಗ ಜನ ಸೀರಿಯಸ್ ಆಗಿ ತಗೊಂಡಿಲ್ಲ, ಅದಷ್ಟೇ ನಮಗಿರೋ ದೊಡ್ಡ ಕನ್ಸರ್ನು. ಅವರೊಂದಷ್ಟು ಸ್ಟ್ರಿಕ್ಟ್ ಆಗ್ಬಿಟ್ರೆ ಆ ಭಾಗದ ಮಂದಿ. ನಮ್ಮ ರಿಪೋರ್ಟರ್ಗಳು ಹೇಳ್ತಿರ್ತಾರೆ, ಸರ್ ರಾತ್ರೋರಾತ್ರಿ ಬೆಂಗಳೂರಲ್ಲಿ ಪುಣ್ಯ ಹಂಗೆ ಮಾಡಲ್ಲ, ಎಲ್ಲ ಕಡೆ ಬ್ಯಾರಿಕೇಟ್ ಹಾಕ್ತಾರೆ, ಕಂಪ್ಲೀಟ್ ರೋಡ್ ರೋಡ್ ಗಟ್ಟಲೆ ದೊಡ್ಡ ದೊಡ್ಡ ರೋಡೇ ಕ್ಲೋಸ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ, ಯಾರು ಏನು ಡಿಸ್ಟರ್ಬ್ ಮಾಡಲ್ಲ. ಕಲಬುರಗಿ ಭಾಗ ವಿಜಯಪುರದ ಭಾಗ ಹಂಗಲ್ಲ, ನನ್ನ ಕೊಲೀಗ್ಸ್ ತೋರಿಸ್ತಿರ್ತಾರೆ, ಆ ರೋಡ್ ಸೀಸ್ ಮಾಡಿದ್ರೆ ರಾತ್ರಿ ಬೆಳಗಿನ ಜಾವ ಪೊಲೀಸರು ಬರೋ ತನಕ ಆ ರೋಡ್ನ ಅಷ್ಟು ಸೀಸ್ ಮಾಡಿದಷ್ಟು ಇರುತ್ತಲ್ಲ, ಆ ಬ್ಯಾರಿಕೇಟ್ ಎಲ್ಲ ಮುಗಿದೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರ ಪಾಡ್ಗರು ಓಡಾಡ್ತಿರ್ತಾರೆ. ಕೇಸ್ ಹಾಕಬೇಕು, ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು, ಅವಾಗ ಒಂದಷ್ಟು ಬುದ್ಧಿ ಬರುತ್ತೆ ಅವ್ರಿಗೆ, ಆಗ ಒಂದಷ್ಟು ಹೆದರ್ಕೋತಾರೆ ಅಂತ ನನ್ಗನ್ಸುತ್ತೆ. ಇದು ಇಡೀ ಇವತ್ತಿನ ದೇಶ, ವಿಶ್ವ ಮತ್ತು ರಾಜ್ಯ ಜಿಲ್ಲೆಗಳ ಕಂಪ್ಲೀಟ್ ಮಾಹಿತಿಯನ್ನ ಕೊರೋನಾ ವರ್ಲ್ಡ್ ರೌಂಡ್ ಅಪ್ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ. ನಾನು ಹೋಗಿ ಬರ್ತೀನಿ. Please be careful, ನಿಮ್ಮನ್ನು ನೀವು ಕೇರ್ ಮಾಡಿ. ಹಾಗಾಗಿ ನಿಮ್ಮ ಮನೆ, ನಿಮ್ಮ ಏರಿಯಾ, ನಿಮ್ಮ ಊರು, ನಿಮ್ಮ ಜಿಲ್ಲೆ, ನಿಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಜಗತ್ತು ಚೆನ್ನಾಗಾಗುತ್ತೆ ಅವಾಗ. ಇವತ್ತಿನ ಕೊರೋನಾ ವರ್ಲ್ಡ್ ರೌಂಡ್ ಅಪ್ ಮುಗಿಸಿ ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ. ಪಕ್ಕಾ ಸುದ್ದಿಗೆ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.